ಹಾಯ್ ಫ್ರೆಂಡ್ಸ್, ಇವತ್ತಿನ ತರಗತಿಯಲ್ಲಿ ಜುಲೈ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಎವ್ರಿ ಇಯರ್ ಜುಲೈ ಇಪ್ಪತ್ನಾಲ್ಕರಂದು ಇನ್ಕಮ್ ಟ್ಯಾಕ್ಸ್ ಡೇ ಆಗಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಹದಿನೆಂಟುನೂರ ಅರವತ್ತರಲ್ಲಿ ವೈಸರಾಯ್ ಆದಂತಹ ಲಾರ್ಡ್ ಕೆನ್ನಿಂಗ್ ಅವರ ಅವಧಿಯಲ್ಲಿ ಬ್ರಿಟಿಷ್ ಭಾರತದ ಮೊದಲ ಹಣಕಾಸು ಮಂತ್ರಿಯಾದಂತಹ ಜೇಮ್ಸ್ ವಿಲ್ಸನ್ ರವರು ಹದಿನೆಂಟುನೂರ ಅರವತ್ತು ಜುಲೈ ಇಪ್ಪತ್ನಾಲ್ಕರಂದು ಭಾರತದಲ್ಲಿ ಮೊದಲ ಬಾರಿಗೆ ಆದಾಯ ತೆರಿಗೆ ಕಾಯ್ದೆಯನ್ನು ಜಾರಿಗೆ ತೆಗೆದುಕೊಂಡು ಬಂದಿರ್ತಾರೆ. ಈ ಕಾಯ್ದೆ ಎರಡು ಸಾವಿರದ ಹತ್ತರಲ್ಲಿ ನೂರ ಐವತ್ತನೇ ವರ್ಷಾಚರಣೆ ಪೂರ್ಣಗೊಂಡಿದ್ದ ದಿನದಿಂದ ಆದಾಯ ತೆರಿಗೆ ದಿನವನ್ನಾಗಿ ಜುಲೈ ಇಪ್ಪತ್ನಾಲ್ಕರಂದು ಸೆಲೆಬ್ರೇಟ್ ಮಾಡ್ತಿದ್ದೀವಿ. ನೆಕ್ಸ್ಟ್ ಜುಲೈ ಇಪ್ಪತ್ನಾಲ್ಕರಂದು ನ್ಯಾಷನಲ್ ಥರ್ಮಲ್ ಇಂಜಿನಿಯರಿಂಗ್ ಡೇ ಆಗಿ, ಇಂಜಿನಿಯರ್ಸ್ ಡೇ ಆಗಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ. Next U N W C ಅಂತಂದರೆ ಯುನೈಟೆಡ್ ನೇಷನ್ ವಾಟರ್ ಕನ್ವೆನ್ಷನ್ಗೆ ಸೇರಿದಂತಹ ಐವತ್ತ್ಮೂರನೇ ರಾಷ್ಟ್ರ ಹಾಗೂ ಹತ್ತನೇ ಆಫ್ರಿಕನ್ ರಾಷ್ಟ್ರ ಯಾವುದು ಅಂತಂದರೆ ಐವರಿ ಕೋಸ್ಟಾ. ಇದು ಜಲಸಂಪನ್ಮೂಲ ಸುಸ್ಥಿರ ನಿರ್ವಹಣೆ ಹಾಗೂ ಎಸ್ ಡಿ ಜಿ ಅಂತಂದರೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅನುಷ್ಠಾನ ಮೊದಲಾದಂತಹ ಉದ್ದೇಶಗಳಿಗಾಗಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಹೆಲಂಗ್ಸಿ ಹೆಲಂಗ್ಸಿ ಅಥವಾ ಮತ್ತು ಫಿನ್ಲ್ಯಾಂಡ್ ಈ ಸಮ್ಮೇಳನದಲ್ಲಿ ಯು ಎನ್ ಡಬ್ಲ್ಯೂ ಸಿಗೆ ಸಹಿ ಹಾಕಲಾಯಿತು. ಇತ್ತೀಚೆಗೆ ನಾಸಾ ಸಂಸ್ಥೆ ನಾಸಾ ಸಂಸ್ಥೆಯು ಮಂಗಳ ಗ್ರಹದ ಅಧ್ಯಯನಕ್ಕಾಗಿ ರೋವರ್ ರೋವರ್ ಹೆಸರು ಅಂತಂದರೆ ಕ್ಯೂರಿಯಾಸಿಟಿ ರೋವರ್. ಈ ಕ್ಯೂರಿಯಾಸಿಟಿ ರೋವರನ್ನು ಮಂಗಳ ಗ್ರಹದಲ್ಲಿ ಮಂಗಳ ಗ್ರಹದಲ್ಲಿ ಗಂಧಕದ ಕುರುಹುಗಳು ಪತ್ತೆ ಹಚ್ಚಲಾಗಿದೆ. ಕ್ಯೂರಿಯಾಸಿಟಿ ರೋವರು ಗ ಮಂಗಳ ಗ್ರಹದಲ್ಲಿ ಗಂಧಕದ ಕುರುಹುಗಳನ್ನು ಪತ್ತೆ ಹಚ್ಚ ಪತ್ತೆ ಹಚ್ಚಿದೆ ಅಂತೆ. ನೆಕ್ಸ್ಟ್ ಈ ವಿಶ್ವದ ಮೊದಲ ವಿಶ್ವದ ಮೊದಲ carbon fibre high speed high speed ರೈಲು ಚೀನಾದ ಚೀನಾದಲ್ಲಿ ಚಾಲನೆಗೊಂಡಿದೆ. ಈ ರೈಲು ಕಾರ್ಬನ್ ಫೈಬರ್ ಸಂಯುಕ್ತಗಳಿಂದ ನಿರ್ಮಾಣಗೊಂಡಿದೆ. ಸಾಂಪ್ರದಾಯಿಕ ರೈಲುಗಳಿಗಿಂತ ಹಗುರ ಮತ್ತು ಹೆಚ್ಚು ಇಂಧನ ದಕ್ಷತೆಯನ್ನು ಈ ರೈಲು ಹೊಂದಿದೆ. ನೆಕ್ಸ್ಟ್ ಕೇಂದ್ರ ಬಜೆಟ್ ಮಂಡನೆ ಮಾಡಿದ್ದಾರೆ ಯಾರು ಅಂದರೆ ನಿರ್ಮಲಾ ಸೀತಾರಾಮನ್ ಅವರು. ಕೇಂದ್ರ ಬಜೆಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು. ಈ ಹಣಕಾಸು ಸಚಿವೆಯಾದಂತಹ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದಂತಹ ಸತತ ಎಷ್ಟನೇ ಬಾರಿ ಅಂತಂದರೆ ಏಳನೇ ಬಾರಿ ಈ ಬಜೆಟನ್ನು ಮಂಡನೆ ಮಾಡ್ತಿದ್ದಾರೆ. ನೆಕ್ಸ್ಟ್ ಈ ಬಜೆಟ್ನ ಗಾತ್ರ ಎಷ್ಟಿದೆ ಅಂತಂದರೆ ನಲವತ್ತೆಂಟು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ ರೂಪಾಯಿ. ಎಷ್ಟು ಲ ಎಷ್ಟು ಲಕ್ಷ ಕೋಟಿ ರೂಪಾಯಿ ಅಂತಂದರೆ ನಲವತ್ತೆಂಟು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ ರೂಪಾಯಿ. ರಕ್ಷಣೆ ವಲಯಕ್ಕೆ ಅತಿ ಹೆಚ್ಚಿನ ಹೆಚ್ಚು ಕೊಡುಗೆ ನೀಡಲಾಗಿದೆ. ಎಷ್ಟಂತಂದರೆ ಎಷ್ಟು ಬಜೆಟ್ ನೀಡಿದ್ದಾರೆ ಅಂತಂದರೆ ಎಷ್ಟು ಅಮೌಂಟ್ ನೀಡಿದ್ದಾರೆ ಅಂದರೆ ರಕ್ಷಣಾ ವಲಯಕ್ಕೆ ನಾಲ್ಕು ಪಾಯಿಂಟ್ ಐದು ನಾಲ್ಕು ನಾಲ್ಕು ಪಾಯಿಂಟ್ ಐದು ನಾಲ್ಕು ಲಕ್ಷ ಕೋಟಿ ರೂಪಾಯಿ ಅನುದಾನ ನೀಡಲಾಗಿದೆ. ಯಾವ ವಲಯಕ್ಕೆ ಅಂತಂದರೆ ರಕ್ಷಣಾ ವಲಯಕ್ಕೆ. ನೆಕ್ಸ್ಟ್ ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಪ್ರಳಯ ಕ್ಷಿಪಣಿಯನ್ನು ಡಿ ಆರ್ ಡಿ ಒ ಸಂಸ್ಥೆ ಅಭಿವೃದ್ಧಿಪಡಿಸಿದೆ. ಈ ಸ ಈ ಆರ್ಮೇನಿಯಾ ರಾಷ್ಟ್ರವು ಈ ಕ್ಷಿಪಣಿಯನ್ನು ಖರೀದಿಸ ಖರೀದಿಸಲು ಆಸಕ್ತವಾಗಿದೆ. ಆರ್ಮೇನಿಯಾ ಆರ್ಮೇನಿಯಾ ರಾಷ್ಟ್ರವು ಪ್ರಳಯ ಕ್ಷಿಪಣಿಯನ್ನು ಖರೀದಿಸಲು ಆಸಕ್ತಿಯನ್ನು ಹೊಂದಿದೆ ಅಂತೆ. ಡಿ ಆರ್ ಡಿ ಒ ಅಂತಂದರೆ Defence Research and Development Organisation. ಸ್ಥಾಪನೆ ಆಗಿರೋದಂದರೆ ಹತ್ತೊಂಬತ್ತು ನೂರ ಐವತ್ತೆಂಟು. ಕೇಂದ್ರ ಕಚೇರಿ ಎಲ್ಲಿದೆ ಅಂತಂದರೆ ನವದೆಹಲಿಯಲ್ಲಿದೆ. ಇದರ ಅಧ್ಯಕ್ಷರು ಯಾರಿದ್ದಾರೆ ಅಂತಂದರೆ ಸಮೀರ್ ಕೆ ವಿ ಅವರು ಇದ್ದಾರೆ. Thanks for watching guys.